ನಮಸ್ಕಾರ. ಈ ಭ್ರಷ್ಟಾಚಾರ ಅನ್ನುವಂಥದ್ದು ಇಡೀ ಸಮಾಜದ ಎಲ್ಲ ಕ್ಷೇತ್ರಗಳಲ್ಲೂ ಆವರಿಸ್ಕೊಂಡ್ಬಿಟ್ಟಿದೆ. ಬರಬಾರದಂಥ ಸ್ಥಳದಲ್ಲಿ ಕೂಡ ಇವತ್ತು ಭ್ರಷ್ಟ ವ್ಯವಸ್ಥೆ ಕೈ ಹಾಕಿಬಿಟ್ಟಿದೆ. ಮಂದಿರ ಮಠಗಳಲ್ಲಿ, ಪುಣ್ಯಕ್ಷೇತ್ರಗಳಲ್ಲಿ ಅಲ್ಲೂ ಕೂಡ ಈ ಭ್ರಷ್ಟರು ಇವತ್ತ ಪುಣ್ಯಕ್ಷೇತ್ರಗಳನ್ನು ಅಪವಿತ್ರ ಮಾಡಿದ್ದಾರೆ. ಮಂದಿರ ಮಠಗಳನ್ನು ಕೂಡ ಅಪವಿತ್ರ ಮಾಡ್ತಾ ಇದ್ದಾರೆ. ಬಹಳ ದುಃಖದ ನೋವಿನ ಸಂಗತಿ ಇದು. ಆ ಸ್ಥಳಗಳಲ್ಲಿ ಪಾವಿತ್ರ್ಯತೆ ಇರಬೇಕು, ಶುದ್ಧತೆ ಇರಬೇಕು, ಪ್ರಾಮಾಣಿಕತೆ ಇರಬೇಕು ಅಂತನ್ನುವಂಥದ್ದು ಸಮಾಜದಲ್ಲಿ ಎಲ್ಲರಿಗೂ ಅನಿಸುತ್ತೆ. ಆದರೆ ಇವತ್ತು ಮಂದಿರಗಳಲ್ಲೂ ಕೂಡ ಮಂದಿರದ ಮುಗ್ಧ ಭಕ್ತರ ಒಂದು ಲಾಭವನ್ನು ತಗೊಂಡು ಅದರ ತಮ್ಮ ಸ್ವಾರ್ಥಕ್ಕೆ ಬಳಸುವಂಥ ಪ್ರಕ್ರಿಯೆ ಇದು ನಡೀತಾ ಇರುವಂಥದ್ದು ನೋವಿನ ಸಂಗತಿ, ದುರ್ದೈವದ ಸಂಗತಿ ಇದು. ಹುಬ್ಬಳ್ಳಿಯ ಹಳೆ ಕೋರ್ಟ್ ಪಕ್ಕದಲ್ಲಿ ಇರುವಂಥ ಶ್ರೀ ಸಾಯಿ ಮಂದಿರ್, ಸಾಯಿಬಾಬಾ ಮಂದಿರದ್ದು ಅರವತ್ತಾರರಲ್ಲಿ ಸ್ಥಾಪನೆ ಆಯಿತು. ಎಂಬತ್ತೈದರಲ್ಲಿ ಮೂರ್ತಿಯ ಪ್ರತಿಷ್ಠಾಪನೆ ಎಲ್ಲ ದೊಡ್ಡ ಕಾರ್ಯಕ್ರಮಗಳಾಯಿತು. ಅಲ್ಲಿಂದ ಇಲ್ಲಿ ತನಕ ನಡ್ಕೊಂಡು ಬಂದಿದೆ. ಸಾಕಷ್ಟು ಜನ ಪ್ರಾಮಾಣಿಕ ಅಧ್ಯಕ್ಷರು ಆಗಿ ಅದನ್ನು ವ್ಯವಸ್ಥಿತವಾಗಿ ಚೆನ್ನಾಗಿ ಡೆವಲಪ್ಪು ಮಾಡಿದ್ದಾರೆ. ಆದರೆ ಈಗಿನ ಆ ಮಣ್ ಸಾಯಿ ಮಂದಿರದ ಅಧ್ಯಕ್ಷರು ಮಹಾದೇವ್ ಮಾ ಮಾಶಾಳ್ ಅಂತನ್ನುವಂಥವರು ಬಹಳ ದುರಾಡಳಿತ, ಅತ್ಯಂತ ಅನಾಚಾರಗಳು, ಅನೈತಿಕತೆ ಇದೆಲ್ಲವೂ ಕೂಡ ನಿರಂತರವಾಗಿ ಮಾಡಿಕೊಂಡು ಇವತ್ತು ಏನೂ ಇಲ್ಲದ ವ್ಯಕ್ತಿ, ಝೀರೋ. ನನ್ನ ಗಮನಕ್ಕೆ, ನನ್ನ ಮಾಹಿತಿಗೆ ಬಂದದ್ದು ಕೋರ್ಟ್ನಲ್ಲಿ ಟೀ ಮಾರಾಟ ಮಾಡ್ತಾ ಇದ್ರು, ಟೀಯನ್ನು ಸಪ್ಲೈ ಮಾಡ್ತಾ ಇದ್ರು. ಸೊ ಆ ವ್ಯಕ್ತಿ ಇವತ್ತು ಕೋಟ್ಯಾಧಿಪತಿ, ಬೆಲೆ ಬಾಳುವ ಕಾರು, ಬೈಕು ಮತ್ತು ಅದಲ್ಲದೆ ವಾಚು, ಮೊಬೈಲ್ಗಳು, ಸ್ವಂತ ಮನೆ, ಈ ರೀತಿ ವಿಪರೀತವಾಗಿ ಆ ಮಂದಿರದಿಂದನೇ, ಭ್ರಷ್ಟ ವ್ಯವಸ್ಥೆಯಿಂದನೇ ಇವತ್ತು ಗಳಿಸಿದ್ದಾರೆ ಅಂತನ್ನೋದಕ್ಕೆ ಸಾಕಷ್ಟು ದಾಖಲೆಗಳು ಇವತ್ತು ನಮ್ಮ ಹತ್ರ ಇದ್ದಾವೆ. ಸೊ ಈ ಹಿನ್ನೆಲೆಯಲ್ಲಿ ಆ ಮಂದಿರ ಮತ್ತೆ ಪುನಃ ಪವಿತ್ರತೆ ಉಳಿ ಪಾವಿತ್ರ್ಯತೆ ಉಳಿಸಬೇಕು, ಮಂದಿರದ ಮುಗ್ಧ ಭಕ್ತರಿಗೆ ಮೋಸ ಆಗಬಾರದು ಅನ್ನುವಂಥ ಏಕೈಕ ಉದ್ದೇಶದಿಂದ ಇವತ್ತು ನಾವು ಶ್ರೀರಾಮ್ ಸೇನೆ ಸಂಘಟನೆಯಿಂದ ಆ ಶುದ್ಧೀಕರಣಗೋಸ್ಕರ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇದು ಸುಮಾರು ಒಂದೂವರೆ ವರ್ಷದ ಹಿಂದೆಯೇ ನನಗೆ ಭಕ್ತಾದಿಗಳು ಬಂದು ಸಾಕಷ್ಟು ದಾಖಲೆಗಳು ಮತ್ತು ಸಾಕಷ್ಟು ತಕರಾರುಗಳು ಇದೆಲ್ಲ ರಿಟರ್ನ್ ಕೊಟ್ಟಿದ್ದಾರೆ, ಬರವಣಿಗೆಯಲ್ಲಿ ಕೊಟ್ಟಿದ್ದಾರೆ. ದಾಖಲೆಗಳನ್ನು ಕೂಡ ಕೊಟ್ಟಿದ್ದು ಆ ಭಕ್ತಾದಿಗಳೇ. ಸೊ ಅವ್ರು ಕೊಟ್ಟ ನಂತರ ಇದೇನಿದು ಅಂತ ಹೇಳಿ ಎಲ್ಲ ಸ್ಟಡಿ ಮಾಡ್ತಾ ಕೊನೆಗೆ ನಾನು ಇವ್ರಿಗಿಂತ ಈ ಮಹಾದೇವ ಮಾಶಾಳ್ಕಿಂತ ಹಿಂದಿನ ಅಧ್ಯಕ್ಷರು ಯಾರಿದ್ರು, ಅವ್ರಿಗೇನಾದರೂ ಮಾಹಿತಿ ಇದೆಯಾ ಅಂತ ಹೇಳಿ ನಾನು ವಿಚಾರ ಮಾಡಿದಾಗ doctor Mohan Kumar, T S Mohan Kumar ಇವರು ಮಾಜಿ ಅಧ್ಯಕ್ಷರು, ಇವ್ರ ನಂತರನೇ ಮಹಾದೇವ ಮಾಶಾಳ್ ಬಂದಿದ್ದು. ಸೊ ಇವ್ರ ಕಡೆಯಿಂದನೂ ಸಾಕಷ್ಟು ಮಾಹಿತಿ ಇವ್ರನ್ನ ಕರೆಸಿ ನಾನೇ ಸ್ವತಃ ಇವ್ರ ಇವ್ರ ಜೊತೆ ಕೂತ್ಕೊಂಡು ದಿನಗಟ್ಟಲೆ ಕೂತ್ಕೊಂಡು ಹಿಂದಿನ ಎಲ್ಲ ಅಧ್ಯಯನ ಮಾಡಿದಂಥ ಸಮಯದಲ್ಲಿ ಈಗ ಸಾಕಷ್ಟು ಪ್ರಮಾಣದಲ್ಲಿ ದುರಾಡಳಿತಕ್ಕೆ, ಅನಾಚಾರಕ್ಕೆ, ಅನೈತಿಕತೆಗೆ ಇವತ್ತು ಬಂದು ನಿಂತಿದೆ ಅಂತನ್ನುವಂಥದ್ದು ಹೇಳ್ತೀನಿ. ಇವರು ನಮ್ಮ ಕಲಾವತಿಯ ಸಹೋದರಿಯರು ಕೂಡ ಸಾಕಷ್ಟು ಅನುಭವಿಸಿದ್ದಾರೆ. ಕಳೆದ ಇಪ್ಪತ್ತು ವರ್ಷದಿಂದ ಅಲ್ಲಿ ಸೇವೆ ಮಾಡ್ತಾ ಲಕ್ಷಾಂತರ ಹಣದ ದೇಣಿಗೆಯನ್ನು ಕೊಟ್ಟೆ ಕೊಟ್ಟಂತಹ ಮಹಿಳೆ ಇದ್ದಾರೆ. ಅವರು ಅವರು ಹೇಳ್ತಾರೆ ಅದರ ಸಂಬಂಧಪಟ್ಟಾಗಿ, ಡಾಕ್ಟರು ಕೂಡ ಅದರ ಸಂಬಂಧಪಟ್ಟಾಗಿ ವಿವರವಾಗಿ ಹೇಳ್ತಾರೆ. ಸೊ ಈ ಎಲ್ಲ ಹಿನ್ನೆಲೆಯಲ್ಲಿ ಒಬ್ಬ ವ್ಯಕ್ತಿಯಿಂದ ಸ್ವಾರ್ಥದಿಂದ, ಭ್ರಷ್ಟ ವ್ಯವಸ್ಥೆಯಿಂದ ಅಲ್ಲಿ ಯಾವುದೇ ರೀತಿಯ ಮಹಿಳೆಯರಿಗೆ ಗೌರವ ಇಲ್ಲದೆ ನಡ್ಕೊಳ್ಳುವಂಥ ಸ್ಥಿತಿಯಲ್ಲಿ ಇವತ್ತು ನನ್ನ ನನ್ನ ಹತ್ರನೇ ಸಾಕಷ್ಟು ಮಹಿಳೆಯರು ಬಂದು ಹೀಗಾಗ್ತಾ ಇದೆ, ಹೀಗೆ ಮಾಡ್ತಾ ಇದ್ದಾರೆ, ನಮ್ಮನ್ನು ಉಪಯೋಗಿಸ್ತಾರೆ, ದುರುಪಯೋಗ ಮಾಡ್ಕೊಳ್ತಾರೆ ಅಂತನ್ನುವಂಥದ್ದು ಕೂಡ ನನಗೆ ಸಾಕಷ್ಟು ಕಂಪ್ಲೇಂಟ್ ಬಂದಿದೆ. ಇತ್ತೀಚೆಗೆ ನನಗೆ ಒಂದು ಒಂದು ವಾರದಲ್ಲೇ ಒಬ್ಬ ಗಂಡ ಮದುವೆ ಆದಂಥವರು ಒಬ್ಬನ ಪತಿ ಬಂದು ನನಗೆ ತಕರಾರು ಹೇಳ್ದ, ಎರಡು ಮಕ್ಕಳಿದ್ದಾವೆ, ಡೈವರ್ಸ್ ಆಗಿಲ್ಲ, ಆದರೆ ಎರಡೂ ಮಕ್ಕಳನ್ನು ಬಿಟ್ಟು ಅವಳು ಒಬ್ಬ ಅಲ್ಲಿಯ ಮಂಡಳಿಯ ಅಂದರೆ ಟ್ರಸ್ಟ್ ಒಬ್ಬ ನಿರ್ದೇಶಕ ಇದ್ದಾನೆ, ಆ ನಿರ್ದೇಶಕ ಗಾಳ ಹಾಕಿ ಇವತ್ತು ಅವ ಅವಳ ಜೊತೆಗೆ ಅವನ ಜೊತೆಗೆ ಓಡಾಡ್ತಾ ಇದ್ದಾಳೆ. ಮಕ್ಕಳು ಅನಾಥ ಆಗಿದ್ದಾವೆ. ನಾನು ನನ್ನ ಪರಿಸ್ಥಿತಿನೂ ಬಹಳ, ನಾನು ಎಲ್ಲಿ ಸಾಯಬೇಕು ಅಂತನ್ನುವಂಥ ಸ್ಥಿತಿಗೆ ಬಂದಿದ್ದೀನಿ. ಇದು ದೇವಸ್ಥಾನದಲ್ಲಿ ಈ ರೀತಿ ನಡೆಯೋದಾದರೆ ಹಾಗಾದರೆ ಏನು ಏನಿದು, ನಾವು ಯಾ ಏನು ಪಾಠ ಕಲಿಬೇಕು? ಇದಲ್ಲದೆ ಇನ್ನೊಬ್ಬ ಸ್ವಚ್ಛತಾ ಸಿಬ್ಬಂದಿ ವ್ಯಕ್ತಿ ಒಬ್ಬ ಮಹಿಳೆಯನ್ನು ಮದುವೆ ಆಗ್ತೇನೆ ಅಂತ ಹೇಳಿ ದುರುಪಯೋಗಗೊಳಿಸಿ ಪ್ರೆಗ್ನೆಂಟ್ ಮಾಡಿ ಕೊನೆಗೆ ಕೈ ಕೊಟ್ಟಿದ್ದರಿಂದ ಅವಳು ಕೇಸ್ ಹಾಕಿ ಇವತ್ತು ಜೈಲಿನಲ್ಲಿದ್ದಾನೆ ಅವನು.
ಜೈಲಿನಲ್ಲಿದ್ದಾನೆ ಇವತ್ತು, ಅವನು ಶಿಕ್ಷೆ ಆಗಿದೆ. ಇದು ಕೂಡ ದೇವಸ್ಥಾನದ ಪ್ರೋತ್ಸಾಹದಿಂದ, ಈ ವ್ಯಕ್ತಿಯ ಪ್ರೋತ್ಸಾಹದಿಂದ ಅಥವಾ ಪ್ರೇರಣೆಯಿಂದನೋ ಅಥವಾ ಅಲಕ್ಷ್ಯದಿಂದನೋ ದುರ್ಲಕ್ಷ್ಯದಿಂದನೋ ಒಟ್ಟು ಇಂಥ ಘಟನೆಗಳು ಬರೀ ಎರಡು ಸ್ಯಾಂಪಲ್ ಹೇಳಿದಷ್ಟೇ. ಈ ರೀತಿ ಬೇಕಾದಷ್ಟು ರೀತಿಯ ಇವತ್ತು ಘಟನೆಗಳಾಗ್ತಾ ಇದ್ದಾವೆ. ಸೊ ಈ ಹಿನ್ನೆಲೆಯಲ್ಲಿ ಒಂದು ಎರಡು ಮೂರು ತಮ್ಮ ಮುಂದೆ ದಾಖಲೆ ಸಂಬಂಧಪಟ್ಟಾಗ ಹೇಳೋದಾದರೆ, ಒಂದು, ಆ ವ್ಯಕ್ತಿಯ ಮೆಂಬರೇ ಅಲ್ಲ, ಮೆಂಬರ್ ಮೆಂಬರ್ಶಿಪ್ಪನ್ನು ಕ್ಯಾನ್ಸಲ್ ಮಾಡಿ ಠರಾವು ಮಾಡಿದಂಥ ದಾಖಲೆ ನಮ್ಮ ಹತ್ರ ಇದೆ. ಆಮೇಲೆ ಆಡಳಿತ ಅಧಿಕಾರಿ, ನಾವೀಗ ಹೋರಾಟ ಮಾಡ್ತಾ ಇದೇ ರೀತಿ ಹೋರಾಟವನ್ನು ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಅಲ್ಲಿ ಅವತ್ತಿನ ಸಂದರ್ಭದಲ್ಲಿ ದುರಾಡಳಿತದ ಸಂಬಂಧದಲ್ಲಿ ಹೋರಾಟವನ್ನು ಮಾಡಿ ಆಡಳಿತ ಅಧಿಕಾರಿ ನೇಮಕ ಆಗಿತ್ತು. ಆಡಳಿತ ಅಧಿಕಾರಿನೇ ಸಾತ್ಪುತೆ ಅನ್ನುವಂಥ ವ್ಯಕ್ತಿಯನ್ನೇ ಬುಟ್ಟಿಗೆ ಹಾಕೊಂಡು ಮತ್ತೆ ಯಥಾ ಪ್ರಕಾರ ದುರಾಡಳಿತವನ್ನು ನಿರಂತರವಾಗಿ ನಡೆಸ್ತಾ ಇರುವಂತಹದ್ದು ಗಮನಕ್ಕೆ ಬಂದಿದೆ. ಮೆಂಬರ್ ಅಲ್ಲ, ಮೆಂಬರ್ ಮೆಂಬರ್ಶಿಪ್ ಕ್ಯಾನ್ಸಲ್ ಆಗಿದೆ, ಠರಾವು ಮಾಡಿ ಕ್ಯಾನ್ಸಲ್ ಮಾಡಿದ್ದಾರೆ. ಸೊ ಆದರೂ ಇವತ್ತು ಅಧ್ಯಕ್ಷನ ಸ್ಥಾನದಲ್ಲಿ ಇದ್ದಾರೆ. ಇನ್ನು ಆ ಸಾತ್ಪುತೆ ಅನ್ನುವಂಥ ವ್ಯಕ್ತಿ ಟೋಟಲ್ ಭ್ರಷ್ಟ. ಅವ್ರ ವಿರುದ್ಧನೂ <clears throat> ಕೊನೆಗೆ ಆಡಳಿತ ಅಧಿಕಾರಿ, ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಾವು ಆಗ್ರಹ ಮಾಡ್ತಾ ಇರೋದು ಆಡಳಿತ ಅಧಿಕಾರಿ ನೇಮಕ ಆಗಬೇಕು ಅಂತಲೇ. ಸೊ ಭ್ರಷ್ಟ ವ್ಯವಸ್ಥೆಗೆ ಮತ್ತೊಬ್ಬ ಇನ್ನೊಬ್ಬ ಭ್ರಷ್ಟ ಬಂದು ಕೂತ್ಕೊಂಡು ಮತ್ತೆ ಮಂದಿರವನ್ನು ಅದೇ ದಾರಿಗೆ ತರುವಂಥದ್ದು ಬೇಡ ಅಂತನ್ನುವಂಥದ್ದು ನಾನು ಸರ್ಕಾರಕ್ಕೆ ಗಮನಕ್ಕೆ ತರ್ತಾ ಇದ್ದೀನಿ. ಎರಡು ಸಾವಿರದ ಹದಿನೆಂಟರಲ್ಲಿ ಸಮಿತಿ ರಚನೆ ಆಯಿತು. ಆಮೇಲೆ ಮಹಾದೇವ ಮಾಶಾಳ್ ಅವರ ಅಧ್ಯಕ್ಷರ ಆದರು. ಇಲ್ಲಿ ತನಕ ನಡ್ಕೊಂಡು ಬಂದಂಥದ್ದು ರೀತಿ ಬಹಳ ಭಯಾನಕವಾಗಿದೆ. ಒಂದು ಕಡೆಗೆ ಬಹಳ ಚೆನ್ನಾಗಿ ಪೂಜೆ ಪುನಸ್ಕಾರ, ಪಲ್ಲಕ್ಕಿ, ಅಲ್ಲಿ ಉತ್ಸವ, ಅದು ಇದು ಕಾರ್ಯಕ್ರಮಗಳದ್ದು ಬಹಳ ಚೆನ್ನಾಗಿ ತೋರಿಸು ತೋರು ತೋರಿಕೆಗೆ ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆದರೆ ಅದರ ಹಿಂದೆ ಇರುವಂತಹ ಕರಾಳ ಸತ್ಯ ಇವತ್ತು ಭಯಾನಕವಾದಂಥ ಸ್ಥಿತಿಗೆ ಬಂದು ತಲುಪಿದೆ. ಸೊ ಆ ಹಿನ್ನೆಲೆಯಲ್ಲೇ ನಾವು ನಿಮ್ಮ ಎದುರುಗಡೆ ಬಂದಿದ್ದೀವಿ. ಇನ್ನು ಕಾನೂನು ಬಾಹಿರವಾಗಿ, ನಿಯಮ ಬಾಹಿರವಾಗಿ ಕೆಲವೊಂದು ಅಲ್ಲಿ ಘಟನೆಗಳಾಗಿದ್ದಾವೆ. ಉದಾಹರಣೆಗೆ ಮೂರ್ತಿ, ಮಾರ್ಬಲ್ನಲ್ಲಿದ್ದಂಥ ಮೂರ್ತಿ ಏನೋ ಅಲ್ಲಿ ಭಗ್ನ ಆಗಿದೆ ಅಂತ ಹೇಳಿ ಸುಳ್ಳು ಸುಳ್ಳನ್ನೇ ಹೇಳಿದಾರೋ ಅಥವಾ ನಿಜ ಹೇಳಿದಾರೋ ಗೊತ್ತಿಲ್ಲ. ಅದರಲ್ಲಿ ಮಂಡಳಿಯವರು ಕೆಲವೊಂದು ಜನ ವಿರೋಧನೂ ಕೂಡ ಮಾಡಿದ್ದಾರೆ. ಅದನ್ನು ಇಟಲಿಯಿಂದ ತಂದಿದ್ದೀವಿ ಅಂತ ಅನ್ನುವಂಥದ್ದು ಠರಾವ್ನಲ್ಲಿ ಪಾಸ್ ಮಾಡ್ಕೊಂಡಿದ್ದಾರೆ. ಅಂದರೆ ಇಟಲಿಗೆ ಯಾವಾಗ ಹೋಗಿ ಬಂದರು, ಅದರ ಖರ್ಚು ವೆಚ್ಚ ಯಾರು ಮಾಡಿದರು, ಅದ್ರ ಮೂರ್ತಿಗೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಅಷ್ಟು ದುಡ್ಡು ಇತ್ತ ಅಥವಾ ಯಾರು ಕೊಟ್ಟರು, ಅದರ ಲೆಕ್ಕ ಪತ್ರ ಏನು ಅನ್ನುವಂಥದ್ದು ಕೂಡ ತನಿಖೆ ಆಗಬೇಕು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇನ್ನು ಗೋವುಗಳು, ದಾನಕ್ಕೆ ಕೊಟ್ಟಂಥ ಗೋವುಗಳು, ಹಸುಗಳನ್ನು ಅದನ್ನು ಮಾರಾಟ ಮಾಡಿದರೆ ಲೆಕ್ಕ ಇಲ್ಲ, ಅದಕ್ಕೆ ಯಾವುದೇ ರೀತಿಯ ದಾಖಲೆಗಳಿಲ್ಲ. ತಮ್ಮ ಸ್ವಂತದ ಯಾರ್ಯಾರೋ ತಮ್ಮ ಅಗ್ರಿಕಲ್ಚರ್ಗೆ ಅದನ್ನು ಉಪಯೋಗಿಸ್ಕೊಂಡಿದ್ದಾರೆ ಅಂತನ್ನುವಂಥದ್ದು ಕೂಡ ಮಾತನ್ನು ಬ ಬರ್ತಾ ಇದೆ. ಇನ್ನು ಅಲ್ಲಿ ಮೇಲ್ಗಡೆಗೆ ಮೂರು ಅಂತಸ್ತಿನ ಕಟ್ಟಡವನ್ನು ಕಟ್ಟಿದ್ದಾರೆ. ಮೂರು ಅಂತಸ್ತಿನ ಕಟ್ಟಡಕ್ಕೆ ಪರ್ಮಿಷನೇ ಇಲ್ಲ. ನಮ್ಮ ಹತ್ರ ಪಿ ಡಬ್ಲ್ಯೂ ಡಿ ಮತ್ತು ಕಾರ್ಪೊರೇಷನ್ದು ಆರ್ ಟಿ ಐ ಮೂಲಕ ನಾವು ದಾಖಲೆ ತೊಗೊಂಡಿದ್ದೀವಿ. ನಾವು ಯಾವ ನಮ್ಮ ಹತ್ರ ಯಾವುದೇ ದಾಖಲೆ ಇಲ್ಲ, ಪರ್ಮಿಷನ್ ತೊಗೊಂಡಿದ್ದು ದಾಖಲೆ ಇಲ್ಲ ಅಂತನ್ನುವಂಥದ್ದು ಅವರು ನಮ್ಗೆ ನಮಗೆ ರಿಟರ್ನ್ ಕೊಟ್ಟಿದ್ದಾರೆ, ಬರದ ಬರವಣಿಗೆಯಲ್ಲಿ ಕೊಟ್ಟಿದ್ದಾರೆ. ಅಂದರೆ ಯದ್ವಾ ತದ್ವಾ ಏನು ಬೇಕಾದ. ಇನ್ನು ಮೂರನೇ ಅಂತಸ್ತಿನಲ್ಲಿ ಮಂದಿರಕ್ಕೆ ಸಂಬಂಧ ಪಡಲಾರದಂಥ ಒಂದು ಚಟುವಟಿಕೆ ನಡೀತಾ ಇರುವಂಥದ್ದು ಟೇಬಲ್ ಟೆನ್ನಿಸ್. ಟೇಬಲ್ ಟೆನ್ನಿಸ್ಗೆ ಮಂದಿರಕ್ಕೆ ಏನು ಸಂಬಂಧ? ಅದು ಟೇಬಲ್ ಟೆನ್ನಿಸ್ದ ಪ್ರಾರಂಭ ಮಾಡಿದ್ದು, ಅಲ್ಲಿ ಕೋಚ್ ಇಟ್ಟಿದ್ದು, ಅಲ್ಲಿ ವಿದ್ಯಾರ್ಥಿಗಳು ಬಂದು ಕಲಿತಾ ಇರುವಂಥದ್ದು, ಅಲ್ಲಿ ಯಾವ ಯಾವ ಠರಾವ್ನಲ್ಲೂ ಇಲ್ಲ, ಮಂಡಳಿಯವರಿಗೂ ಗೊತ್ತಿಲ್ಲ. ಮತ್ತು ಏನೇ ಅದರ ಖರ್ಚು ವೆಚ್ಚ ಏನು ಅಂತ ಅನ್ನೋದು ಕೂಡ ಬಜೆಟ್ನ ಆಡಿಟಿಂಗ್ನಲ್ಲಿ ಇದರಲ್ಲಿ ಬ್ಯಾಲೆನ್ಸ್ ಶೀಟ್ನಲ್ಲಿ ಇಲ್ಲ. ಸೊ ಅದು ಅದು ಹೇಗೆ ನಡೀತಾ ಇದೆ? ಈ ರೀತಿ ಅನೇಕ ಇಲ್ಲೀಗಲ್, ಕಾನೂನ ಬಾಹಿರವಾಗಿ ಮತ್ತು ನಿಯಮ ಬಾಹಿರವಾಗಿ, ನಿಯಮ ಬಾಹಿರ ಅಂತನ್ನುವಂಥದ್ದು ಒಂದು ಉಲ್ಲೇಖ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಒಂದು, ಅಲ್ಲೊಂದು ಪೂಜಾ ಸಾಮಗ್ರಿಗಳ ಒಂದು ಅಂಗಡಿ ಇದೆ. ಆ ಅಂಗಡಿ ನಿಯಮದ ಪ್ರಕಾರ ಮೂರೇ ವರ್ಷ ಒಬ್ಬ ಅವಧಿಯಲ್ಲಿ ಇರಬೇಕಾದ ಮೂರು ವರ್ಷ ಇರಬೇಕು. ಮೂರು ವರ್ಷ ಮಾತ್ರ ಅದಕ್ಕೆ ಯಾವುದೇ ಸಂಬಂಧಪಟ್ಟಂಥದ್ದು. ಇವನಿಗೆ ಹತ್ತು ವರ್ಷ ಒಂದು ಲೀಸ್ ಕೊಟ್ಟು ಒಬ್ಬ ಮುಸ್ಲಿಮನಿಗೆ ಅದನ್ನು ಅಲ್ಲಿ ಬೇನಾಮಿ ಹೆಸರಿನಲ್ಲಿ ಅವನ ಹೂವಿನ ಅಂಗಡಿ ಮತ್ತು ಪೂಜಾ ಸಾಮಗ್ರಿಗಳ ಅಂಗಡಿಯನ್ನು ಕೊಟ್ಟಿದ್ದಾರೆ. ಅದರದ್ದು ದಾಖಲೆ ಇದೆ ನಮ್ಮ ಹತ್ರ. ಇನ್ನು ಆ ಪೂಜಾ ಸಾಮಗ್ರಿಗಳ ತಗೊಂಡು ಹೋಗುವಂಥವ್ರಿಗೆ ಅಲ್ಲಿ ನೀವು ಸ್ಕ್ಯಾನ್ ಮಾಡಿದರೆ ಅದು ದುಡ್ಡು ಮಹದೇವ್ ಮಾಶಾಳ್ ಅವರ ಅಕೌಂಟಿಗೆ ಹೋಗ್ತಾ ಇದೆ. ಹೆಸರು ಇರೋದು ಮುಸ್ಲಿಮನೊಂದು, ಲೀಸ್ ಕೊಟ್ಟಿದ್ದು ಮುಸ್ಲಿಮನಿಗೆ, ಬೇನಾಮಿ, ಇದು ಪೂರ್ತಿ ಹಣ ಅವರು ಇದಕ್ಕೆ ಜಮಾ ಆಗ್ತಾ ಇದೆ, ಅದರದ್ದು ದಾಖಲೆ ಇದೆ. ಸೊ ಹೀಗೆ ವಿಚಿತ್ರವಾದಂಥ ಇವತ್ತಿನ ಈ ಇದರಲ್ಲಿ ಟೇಬಲ್ ಟೆನ್ನಿಸದ್ದು ಹೇಳಿದೆ ನಿಮಗೆ, ನಿಮ್ಮ ಗಮನಕ್ಕೆ ತಂದಿದ್ದೀನಿ. ವೃದ್ಧಾಶ್ರಮವನ್ನು ಇತ್ತೀಚೆಗೆ ಅವರು ಡಿಕ್ಲೇರ್ ಮಾಡಿ ಕೋಟಿಗಟ್ಟಲೆ ವೃದ್ಧಾಶ್ರಮದ್ದು ಎಲ್ಲ ಇದು ಮಾಡಿದ್ದಾರೆ. ಲಾಡವರು ಉದ್ಘಾಟನೆಗೆ ಬಂದಿದ್ದರು. ಒಬ್ಬ ಎ ಎಸ್ I I A S officer ಒಬ್ಬರು ಬಂದಿದ್ದರು ಮತ್ತು ಹೀಗೆ ಅನೇಕ ಪ್ರತಿಷ್ಠಿತರೆಲ್ಲರೂ ಎಮ್ ಎಲ್ ಎ ಕೂಡ ಭಾಗಿ ಭಾಗಿಯಾಗಿದ್ದರು. ಸೊ ಅದು ಅದು ಅಷ್ಟೇ, ಕೋಟಿಗಟ್ಟಲೆ ಹಣದ ಅವ್ಯವಹಾರ ನಿಶ್ಚಿತವಾಗಿ ನೂರಕ್ಕೆ ನೂರು ನಮ್ಮ ನಮ್ಮ ಹತ್ರ ಇವತ್ತು ಅದು ಗಮನಕ್ಕೆ ಬಂದಿದೆ. ಸೊ ಆ ವೃದ್ಧಾಶ್ರಮ ಕೂಡ ಇವತ್ತು ಭಾಳ ದೊಡ್ಡ ಹೈಟೆಕ್ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಅನ್ನುವಂಥದ್ದು ಹೇಳೋ ಹೇಳಿಕೆಯನ್ನು ಎಲ್ಲ ಬುರುಡೆ. ಸೊ ಈ ರೀತಿಯ ವೃದ್ಧಾಶ್ರಮ ಅನ್ನುವಂಥದ್ದು ಕೂಡ ಇದಿದೆ. ಇನ್ನು ಬಹಳ ಮಹತ್ವದ್ದು ಜನ್ಮಪತ್ರದ್ದು, ಬರ್ತ್ ಸರ್ಟಿಫಿಕೇಟ್ ಮಗಳದ್ದು. ಅವಳು ಹುಟ್ಟಿದ್ದು ದಾಂಡೇಲಿಯಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ. ಆಮೇಲೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇಲ್ಲಿ ಹುಬ್ಬಳ್ಳಿ ಕೋರ್ಟಿಗೆ ಒಂದು ಅರ್ಜಿ ಹಾಕ್ತಾರೆ, ನಾನು ನನ್ನ ಮಗಳದ್ದು ಬರ್ತ್ ಬರ್ತ್ ಸರ್ಟಿಫಿಕೇಟ್ ತಗೊಳ್ಳೇ ಇಲ್ಲ, ನನಗೇನು ಗೊತ್ತಾಗಿಲ್ಲ ಅದು ಅಂತ ಹೇಳಿ ಎರಡು ಸಾವಿರದ ಹದಿನೆಂಟರಲ್ಲಿ ಹುಬ್ಬಳ್ಳಿಯಲ್ಲಿ ಹುಟ್ಟಿದಾಳೆ ಅಂತ ಹೇಳಿ ಅದನ್ನು ಇದು ಮಾ ಕೆ ಕೋರ್ಟ್ ಮೂಲಕ ಎರಡು ಸಾವಿರದ ಹದಿನೆಂಟರಲ್ಲಿ ಮತ್ತೆ ಬರ್ತ್ ಸರ್ಟಿಫಿಕೇಟ್ ತೊಗೊಂಡಿದ್ದಾರೆ. ಎರಡೂ ನಮ್ಮ ಹತ್ರ ಇದೆ. ಎರಡು ಸಾವಿರದ ಹದಿನೈದರದ್ದು ಇದೆ, ಎರಡು ಸಾವಿರದ ಹದಿನೆಂಟರದ್ದು ಇದೆ. ಮೂರು ವರ್ಷ ಕಡಿಮೆ ಮಾಡಿದ್ದು ಯಾಕೆ ಅಂತಂದರೆ ಟೇಬಲ್ ಟೆನ್ನಿಸ್ಗೆ ತನ್ನ ಮಗಳನ್ನು ಅಲ್ಲಿ ಇದು ಇದು ಮಾಡೋದಕ್ಕೆ ಮತ್ತು ಬೇರೆ ಬೇರೆ ರೀತಿಯ ವಯಸ್ಸಿನ ಇದರಿಂದ ಏನೇನು ಲಾಭ ತಗೊಳ್ಬೇಕು ಎಲ್ಲ ಲಾಭವನ್ನು ತಗೊಳ್ಳುವಂಥ ಪ್ರಕ್ರಿಯೆಗೋಸ್ಕರ ಕೋರ್ಟಿಗೆ ಮೋಸ, ಸರ್ಕಾರಕ್ಕೆ ಮೋಸ, ಜನರಿಗೆ ಮೋಸ, ಆಟಗಾರರಿಗೆ ಮೋಸ. ಇದು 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 ಜ್ವಲಂತ, ಇದು ದೊಡ್ಡ ಬ್ಲಂಡರ್ ಮಾಡಿದಂಥ ಇದು. ಅಂದರೆ ಇದಕ್ಕೆ ವೈಯಕ್ತಿಕ ಅಂತಲ್ಲ, ವೈಯಕ್ತಿಕ ಅಲ್ಲ ಇದು. ಇದು ಹೇಗೆ ಮೋಸ ಮಾಡ್ತಾ ಇದ್ದಾರೆ ಅಂತ ಅನ್ನೋದಕ್ಕೆ ನಮ್ಮ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಮತ್ತು ನಾನು ಹೇಳೋದು ಇದರ ಇದಕ್ಕೆ ಕೇಸ್ ಹಾಕಿದ್ದೀವಿ ನಾವು. ಎರಡೂ ಬರ್ತ್ ಸರ್ಟಿಫಿಕೇಟ್ ತಗೊಂಡು ಕೋರ್ಟ್ನ ಹೇಗೆ ಈ ಇದಕ್ಕೆ ಅಲೋ ಮಾಡಿದರು, ಇದಕ್ಕೆ ಹೇಗೆ ಕೊಟ್ಟು ಅಂತನ್ನುವಂಥದ್ದು ಕೂಡ ನಾವೀಗ ಕೋರ್ಟಿಗೆ ದಾಖಲಾಗಿದೆ. ಮೂರನೇ ತಾರೀಕು ಅದು ಎಕ್ಸೆಪ್ಟು ಆಗಿದೆ. ಮೂರನೇ ತಾರೀಕು ಡೇಟ್ ಆರ್ಗ್ಯುಮೆಂಟೆಡ್ ಡೇಟ್ ಇದೆ. ಸೊ ಇದು ಇವತ್ತು ಮಹಾದೇವ್ ಮಾಶಾಳವರ ಬಹಳ ದೊಡ್ಡ ಭ್ರಷ್ಟಾಚಾರದ ಬ್ರಹ್ಮಾಂಡವನ್ನು ತಮ್ಮ ಒಂದು ತಮ್ಮ ಎದುರುಗಡೆ ಹೇಳಿದ್ದೀನಿ. ಇನ್ನೂ ಅನೇಕ ದಾಖಲೆಗಳು ಕೂಡ ಸಾಕಷ್ಟು ಇದಾವೆ. ನಾವು ಒಂದೂವರೆ ವರ್ಷದಿಂದ ಬರೇ ಬಾಯಿ ಮಾತಿನಲ್ಲಿ ಹೇಳಿದ್ರೆ ನಾನು ಹೋರಾಟ ಕೇಳೋದಿಲ್ಲ, ನನಗೆ ದಾಖಲೆಗಳು ಕೊಟ್ಟರೆ ಮಾತ್ರ ಮಾಡ್ತೀನಿ ಅಂತ ಹೇಳಿ ಈ ಇವತ್ತಿನ ತನಕ ಇಷ್ಟು ದಾಖಲೆಗಳು ಸಿಕ್ಕಿದ್ದಾವೆ. ಆದರೆ ನಿನ್ನೆ ಮೊನ್ನೆ ಮತ್ತೆ ಫೋನ್ಗಳು ಬರ್ತಾ ಇದ್ದಾವೆ, ಇನ್ನೂ ಬೇಕಾದಷ್ಟು ಇದೆ ರೀ. ಅನ್ನದಾನದಲ್ಲಿ ಸಾಕಷ್ಟು ಅವ್ಯವಹಾರ ಮಾಡಿದೆ, ಅಕ್ಕಿ ಕೊಟ್ಟವರು ಇವತ್ತು ನಾನು ಹೇಳ್ತಾರೆ ನಮಗೇನು ರಸೀದಿ ಇಲ್ಲ, ಅಲ್ಲಿ ಅಲ್ಲಿ ಜಮಾನೂ ಆಗಿಲ್ಲ ಅಂತ ಹೇಳ್ತಾರೆ, ಸಿಮೆಂಟದ್ದು ಹೇಳ್ತಾರೆ, ಸ್ಟೀಲಿಂದ ಹೇಳ್ತಾರೆ. ಹೀಗೆ ಅನೇಕ ಬೇರೆ ಬೇರೆ ರೀತಿಯ ಭ್ರಷ್ಟಾಚಾರದ ಕೂಪ ಇವತ್ತು ಸಾಯಿ ಮಂದಿರ್ ಈ ಮಂದಿರದಲ್ಲಿ ನಡೀತಾ ಇರುವಂಥದ್ದು ನಿಲ್ಲಿಸಬೇಕು. ಸರ್ಕಾರಕ್ಕೆ ಈಗಾಗಲೇ ನಾವು ಡಿ ಸಿಗೆ, ಡಿ ಆರ್ಗೆ, ಇವರಿಗೆಲ್ಲರಿಗೂ ಇಡೀ ಲೋಕಾಯುಕ್ತಕ್ಕೆ ಕೊಟ್ಟಿದ್ದೀವಿ. ಇನ್ಕಮ್ ಟ್ಯಾಕ್ಸ್ಗೂ ಕೂಡ ಅದರ ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ. ಈ ವ್ಯಕ್ತಿ ಜೀರೋದಿಂದ ಇವತ್ತು ಕೋಟ್ಯಾಧೀಶ ಆಗಬೇಕಾದ್ರೆ ಏನು ಕಾರಣ, ಅದನ್ನು ಕೂಡ ಇನ್ಕಮ್ ಟ್ಯಾಕ್ಸ್ನವ್ರು ತನಿಖೆ ಆಗಬೇಕು ಅಂತನ್ನುವಂಥದ್ದು ಕೂಡ ನಾವು ಮಾಡಿದ್ದೀವಿ. ಈ ಮಾಜಿ ಅಧ್ಯಕ್ಷರಾದಂಥ ಡಾಕ್ಟರ್ ಟಿ ಎಸ್ ಮೋಹನ್ ಕುಮಾರ್ ಅವರು ಕೆಲವೊಂದು ವಿಷಯ ಹೇಳ್ತಾರೆ, ಆಮೇಲೆ ನಮ್ಮ ಸಹೋದರಿ ಕಲಾವತಿ ಅವರು ಕೂಡ ಹೇಳ್ತಾರೆ. ಮುಂದೆ ಏನಾದರೂ ಕೇಳೋದಿದ್ದರೆ ಕೇಳ್ಬೋದು.